ಇದು ಕಿಟ್ಟಾ ಗ್ರಾಮಕ್ಕೆ ಹೋಗೋ ರಸ್ತೆ ಅದ. ನನಗಿದು ಅರ್ಥ ಆಗ್ತಾ ಇಲ್ಲ. ಈ ಕಿಟ್ಟಾ ಗ್ರಾಮಕ್ಕೆ ಏನು ರಸ್ತೆ ಬಗ್ಗೆ ನಾನು ಮೂರ್ನಾಲ್ಕು ಸರ್ತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಟ್ಟಿನಿ. ನಮ್ಮ ಲೆಟ್ರ್ ಕೂಡ ಇದೆ, ದೂರು ಕೊಟ್ಟಿನಿ. ದೂರು ಕೊಟ್ಟರು ಕೂಡ ಇದು ರಸ್ತೆ ಆಗ್ತಾ ಇಲ್ಲ. ಅವ್ರು ಹೇಳೋದೊಂದೇ, ಇದು ಮೇಂಟೆನೆನ್ಸ್ದಾಗದ. ಮೇಂಟೆನೆನ್ಸ್ದಾಗ ಇದ್ರೆ ಆ ಗುತ್ತಿಗೆದಾರಿಗೆ ಹೇಳ್ರಿ, ಅವ್ರಿಗೆ ಇಂದು ಮೇಂಟೆನೆನ್ಸ್ದಾಗದಲ್ಲ, ಮೇಂಟೆನೆನ್ಸ್ ಮಾಡು ಅಂತ ಹೇಳ್ರಿ. ಇಲ್ಲಾಂದ್ರೆ ಪೇಮೆಂಟ್ ರುಕಾಸ್ರಿ. ಇಲ್ಲ ಅಂತಂದ್ರೆ ನಿಮ್ಮಲ್ಲಿ ಒಂದು ಆಪ್ಷನ್ ಅದ ಅಧಿಕಾರಿಗಳೇ, ನೀವು ಕೂಡ ಆ ಮೇಂಟೆನೆನ್ಸ್ ಮಾಡಿ ಅವ್ನಿಗೆ ಕೂಡ ಟೈಮಿನಾಗ ಕಟ್ ಮಾಡ್ಬೋದು. ನೀವು ಯಾಕೆ ಮಾಡ್ತಾ ಇಲ್ಲ ಅಧಿಕಾರಿಗಳು? ಇದರ ಹಿಂದಿರುವಂತಹ ಉದ್ದೇಶ ಏನದ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮತ್ತೊಂದು ಏನಂತಂದ್ರೆ, ನಾವೊಂದು MLA ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. MLA ಅವರೇ, ಅಭಿವೃದ್ಧಿ ಹರಿಕಾರ, ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಅದು ಮಾಡ್ತಾ ಇದ್ದೀನಿ ಅಂತ ತಾವು ಹೇಳ್ತೀರಿ, ಮತ್ತು ನಿಮ್ಮ ಕಾರ್ಯಕರ್ತರು ಕೂಡ ಹೇಳ್ಕೊತಾರ. ಬಟ್ ಇಂಥವು ಕಿಟ್ಟ ಒಂದೇ ಗ್ರಾಮ ಇಲ್ಲ, ಇಂಥ ಕಿಟ್ಟ ಹಲವಾರು ಕಿಟ್ಟ ಅಂತ ಹಲವಾರು ಹಳ್ಳಿಗಳ ರಸ್ತೆಗಳ ಪರಿಸ್ಥಿತಿ ಇದೇ ಥರ ಇದೆ. ನಿಮ್ಮ ಕಾರ್ಯಕರ್ತರು ಏನಿರ್ತಾರೆ ಅವ್ರಿಗೆ ಹೇಳಬೇಕು, ಹೇಳಿ ಕೆಲಸಗಳು ಮಾಡಬೇಕು. ನಿಮ್ದು MLA ಫಂಡಿನಾಗ ಎಕ್ಸ್ಟ್ರಾ ಒಂದು ಕೆಲವೊಂದು ಕೆಲಸಗಳು ಇರ್ತಾವೆ, ಅದ್ರೊಳಗೆ ಮಾಡಿಸ್ಬೇಕಿದು. ಈ ಕಮ್ಸೆ ಕಮ್ಮ ಒಂದು 2-3 ದಿವ್ಸನಾಗ್ರ ಮಣ್ಣು ಹಾಕ್ಸಿ ಇಲ್ಲ ಕಂಕರ ಹಾಕ್ಸೋಂಥ ಕೆಲಸ ಮಾಡಿರಿ ದಯವಿಟ್ಟು. ಈ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಎಚ್ಚರ ವಹಿಸ್ಕೋಬೇಕಂತೇಳಿ ವಿನಂತಿ ಮಾಡ್ಕೋತೀನಿ. ಮತ್ತು ನಾನು ಕೂಡ ನಾಳೆ ಇಲ್ಲ ನಾಡಿದ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೊಮ್ಮೆ ಎಚ್ಚರ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ಇದು ಮಾಡ್ತೀನಿ.
500 में बिक जाओगे तो ऐसे ही खड्डे पाओगे, 500 में बिक जाओगे तो ऐसे ही सड़कें पाओगे, 500 में बिक जाओगे तो ऐसे ही गलियां पाओगे, रे 500 में बिक जाओगे तो ऐसे ही सड़कें पाओगे। आज सबसे ज्यादा तकलीफ हो रही शहर में रिक्शा वालों को, फर्क नहीं पड़ रहा यहाँ पे नेता बंगले वालों को। नाम नहीं ले रहा मैं कोई भी नेता का, बोल दिया जो भी मेरे दिल में बैठा था। महानगर पालिका को दिख रहा नहीं है क्या? हो रहे एक्सीडेंट पे एक्सीडेंट, ये बात सही है क्या? सही है क्या तो मुझे बताओ ना।